Hi friends, welcome to the channel Nishkala's parapancha. Friends, ಎಲ್ಲಿ ಹೋಗ್ತಿದೀವಿ ಅನ್ಕೊಂಡ್ರಾ? ನಾವಿವತ್ತು ಹೋಗ್ತಾ ಇದೀವಿ ದಸ್ತಾಕರ್ ಅಂತ ಒಂದು ಮೇಳ ಹಾಕಿದ್ದಾರೆ, ಹ್ಯಾಂಡ್ಲೂಮ್ಸ್ ಮತ್ತೆ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ದು. ಇಲ್ಲೇ ಮೈಸೂರಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಗ್ರೌಂಡ್ ಅಲ್ಲಿ. ಅಲ್ಲಿ ಹೋಗಿ ನನ್ನ ಫ್ರೆಂಡ್ಸ್ ಹೇಳ್ತಾ ಇದ್ರು, ತುಂಬಾನೇ ಚೆನ್ನಾಗಿದೆ ಈ ಸರಿ ಎಲ್ಲ ಹಾಕಿರೋದೆಲ್ಲ ಐಟಮ್ಸ್ ಎಲ್ಲ, ಶಾಪ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಯುನೀಕ್ ಆಗಿದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾವು ಕೂಡ ವಿಸಿಟ್ ಮಾಡೋಣ, ಒಂದ್ಸರಿ ನೋಡ್ಕೊಂಡ್ ಬರೋಣ ಏನೆಲ್ಲ ಇದೆ ಅಂದ್ಬಿಟ್ಟು ನಾವು ಬಂದಿದೀವಿ ದಸ್ತಾಕರ್ ಹಟ್ ಅಂತ ಹ್ಯಾಂಡ್ಲೂಮ್ಸ್ ಅಂಡ್ ಹ್ಯಾಂಡ್ ಕ್ರಾಫ್ಟ್ ಐಟಮ್ಸ್ ನ ನೋಡಕ್ಕೆ ಅಂತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಗ್ರೌಂಡ್ ಅಲ್ಲಿ. ನೋಡ್ತಾ ಇರ್ಬೋದು, ಸಂಜೆ ಆಗಿತ್ತು ಈವ್ನಿಂಗು. ಮಕ್ಕಳೆಲ್ಲ ಸ್ಕೂಲಿಂದ ಬಂದ್ಬಿಟ್ಟು ಕ್ರಿಕೆಟಿಗೆ ಹೋಗಿದ್ಲು, ಮತ್ತೆ ಪಾಪುನ ಕರ್ಕೊಂಡು ನಾವು ಬಂದ್ವಿ. ಸ್ವಲ್ಪ ಏನೆಲ್ಲ ಸಿಗುತ್ತೆ ನೋಡೋಣ, ನನಗೆ ಸ್ವಲ್ಪ ಹ್ಯಾಂಗರ್ಸ್ ಬೇಕಿತ್ತು, ಹ್ಯಾಂಗರ್ಸ್ ಎಲ್ಲ ನೋಡೋಣ ಸಿಗತ್ತಾ ಅನ್ಕೊಂಡು ಬಂದ್ವಿ. ಬರ್ತಾನೆ ಹೊರಗಡೆ ಪಿಂಗಾಣಿದು ಐಟಮ್ಸ್ ಎಲ್ಲ ಇಟ್ಟಿದ್ರು, ಪ್ಲೇಟ್ಸ್ ಆಗಿರ್ಬೋದು, ಬೌಲ್ಸು ಮತ್ತೆ ಪಾಟ್ಗಳೆಲ್ಲ ಯುನೀಕ್ ಆಗಿರೋದು, ಫ್ಲವರ್ದು ಪಾಟ್ಸ್ ಇರುತ್ತಲ್ಲ ಅದು ಎಲ್ಲ ಇತ್ತು. ತುಂಬಾನೇ ಚೆನ್ನಾಗಿತ್ತು ಎಲ್ಲ ಕೂಡ. ಆದ್ರೆ ನಮ್ಮನೇಲಂತೂ ತುಂಬಾ ದಿನ ಬಾಳ್ಕೆ ಬರಲ್ಲ ಈ ತರದೆಲ್ಲ ತಗೊಂಡ್ರೆ. ಪಾಪು ಅಂತೂ ಯಾವಾಗ್ಲೂ ನಾನ್ ಕಿಚನ್ ಅಲ್ಲಿ ಇದ್ರೆ ಅವ್ನ್ ಕೂಡ ಕಿಚನ್ಗೆ ಬಂದ್ಬಿಟ್ಟು ಎಲ್ಲ ಟಚ್ ಮಾಡ್ತಿರ್ತಾನೆ. ಅಲ್ಲೂ ಕೂಡ ಟಚ್ ಮಾಡಕ್ ಹೋದ. ನಾನು ಅದಕ್ಕೆ ರೇಗಿಸ್ತಾ ಇದ್ದೆ, ಇಲ್ಲೇ ಕಟ್ ಹಾಕೊಂತಾರೆ ಪಾಪು, ಎಲ್ಲ ಮುಟ್ಬಾರ್ದು ಅಂತ. ಪ್ರತಿಯೊಂದು ಐಟಮ್ ಇತ್ತು, ಸಾಸರು, ಕಪ್ಸು, ಟೀ ಕಪ್ಸು, ಜಾರ್ಸು, ಎಲ್ಲ ತರ ಯುನೀಕ್ ಆಗಿರೋ ಐಟಮ್ಸ್ ಎಲ್ಲ ಇತ್ತು ಇಲ್ಲಂತೂ. ಮತ್ತೆ ನಾವು ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಒಳಗಡೆ ಹೋಗ್ತಾ ಇದ್ವಿ. ಅಲ್ಲಿ ಕೂಡ ಗಣಪತಿ ಇಟ್ಟಿದ್ರು ಮುಂದೆನೆ ಫ್ರಂಟು, ಅದಂತೂ ತುಂಬಾನೇ ಲಕ್ಷಣವಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಅದನ್ ಕೂಡ ನಾನು ಒಂದ್ ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡು ಗಣಪತಿ ಆಶೀರ್ವಾದ ತಗೊಂಡು ಮುಂದೆ ಹೋದೆ. ನಿಜವಾಗ್ಲೂ ನನ್ನ ಫ್ರೆಂಡ್ ಹೇಳಿದ ತರನೇ ಈ ಸರಿ ಅಂತೂ ತುಂಬಾ ಯುನೀಕ್ ಆಗಿರೋ ಕಲೆಕ್ಷನ್ಸ್ ಇದೆ, ಹ್ಯೂಜ್ ಕಲೆಕ್ಷನ್ಸ್ ಕೂಡ ಇದೆ, ತುಂಬಾನೇ ಚೆನ್ನಾಗಿರೋ ಕಲೆಕ್ಷನ್ಸ್. ನೀವಿಲ್ಲೇ ಇದ್ರೆ ಹೋಗಿ ವಿಸಿಟ್ ಮಾಡಿ ಒನ್ ಟೈಮು. ಇವಾಗ ನೋಡ್ತಾ ಇರ್ಬೋದು, ಮನೆಗೆಲ್ಲ ಹ್ಯಾಂಗ್ ಮಾಡ್ತಾರಲ್ವಾ, ಮತ್ತೆ ಫ್ಲವರ್ ಶೋಸ್ಗೆಲ್ಲ ಇಡ್ತಾರೆ, ಅದೆಲ್ಲ ತುಂಬಾನೇ ಚೆನ್ನಾಗಿತ್ತು. ಇಲ್ಲಿ ದೇವ್ರ ವಿಗ್ರಹಗಳಾಗಿರ್ಬೋದು, ಮತ್ತೆ ದೀಪಗಳಾಗಿರ್ಬೋದು, ಎಲ್ಲ ಹಿತ್ತಾಳೆ ಐಟಮ್ ಅಂತೀವಲ್ಲ ಅದನ್ನೆಲ್ಲ ಇತ್ತು ಇಲ್ಲಂತೂ. ಚೆನ್ನಾಗಿತ್ತು ಇದು. ನಾನು ಒಂದು ಹಸು ಕರು ತಗೊಬೇಕು ಅನ್ಕೊಂಡಿದ್ದೆ, ಆದ್ರೆ ಇವಾಗ ಒಂದ್ ಸ್ವಲ್ಪ ದಿನ ಆದ್ಮೇಲೆ ರಜಕ್ಕೆ ಮಂತ್ರಾಲಯಕ್ಕೆ ಹೋಗೋಣ ಅನ್ಕೊಂಡಿದೀವಿ, ಅಲ್ಲೇ ತಗೋ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ನಾನು ಹಾಗೇನೆ ಒಂದ್ ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡು, ಇದು ಕೂಡ ತುಂಬಾನೇ ಚೆನ್ನಾಗಿತ್ತು. ಆನೆ ಕೇಳ್ತಾ ಇದ್ರು ಪಕ್ಕದವ್ರು, ಅದು 6,500 ಹೇಳ್ತಾ ಇದ್ರು. ನನಗಂತೂ ತುಂಬಾನೇ ಕಾಸ್ಟ್ಲಿ ಅನ್ಸ್ತು. ಇದು ಕೂಡ ನಾನ್ ನೋಡ್ಕೊಂಡ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ನೀವೇನಾದ್ರು ಇದ್ರೆ ಒಂದ್ಸರಿ ವಿಸಿಟ್ ಮಾಡಿ, ತಗೊಬೋದು ಆರಾಮಾಗಿ. ಪ್ರತಿಯೊಂದು ಐಟಮ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಹಸು, ಎತ್ತು, ಗಾಡಿ ಆ ತರದೆಲ್ಲ ತುಂಬಾನೇ ಇಷ್ಟ ಆಯ್ತು ನನಗಂತೂ. ಬೆಡ್ಶೀಟ್ಸ್ ಆಗಿರ್ಬೋದು ಶಾಪ್ ಇದೆ, ಕಾಶ್ಮೀರಿ ಶಾಲ್ಸು, ಡ್ರೆಸ್ಸಸ್ಸು. ಇದಂತೂ ಈ ಕಡೆ ಒಂದು ಅಪೋಸಿಟ್ ಒಂದು ಶಾಪ್ ಇತ್ತು. ಇದೇನು ಮೆಟಲ್ ಇಂದ ಮಾಡಿರೋದಂತೆ ಸ್ಕೆಚ್ಚು, ತುಂಬಾನೇ ಚೆನ್ನಾಗಿತ್ತು ಇದಂತೂ, ನನಗಂತೂ ಇಷ್ಟ ಆಯ್ತು. ಲಕ್ಷ್ಮಿ ವಿಗ್ರಹ ಅಂತೂ ಇದನ್ ಕೇಳ್ದೆ ನಾನು ಮೆಟಲ್ ಎಷ್ಟಿದು ಅಂತ, ಸ್ವಲ್ಪ ಜಾಸ್ತಿನೇ ಹೇಳಿದ್ರು. ಎಷ್ಟ್ ಹೇಳಿದ್ರು ಅನ್ನೋದು ನನಗೆ ನಿಜವಾಗ್ಲೂ ಮರ್ತೋಗಿದೆ.
ಓಲೆ, ಬಳೆ ಎಲ್ಲ ಆ ತರದ್ದೆಲ್ಲ ಇತ್ತಲ್ವಾ ಮೆಟಲ್ದು, ಅದ್ರಲ್ಲೂ ಅಷ್ಟೇ ಕಲೆಕ್ಷನ್ಸ್ ಚೆನ್ನಾಗಿತ್ತು. ನ್ಯೂ ನ್ಯೂ ಕಲೆಕ್ಷನ್ಸ್ ಇತ್ತು. ಬ್ಯಾಂಗಲ್ಸ್ ಎಲ್ಲ ಆಗಿರ್ಬೋದು ಪ್ರತಿಯೊಂದ್ರಲ್ಲೂ. ನಮ್ಮನೆಯವರಿಗಂತೂ ಖಾದಿ ಬಟ್ಟೆ ಇರುತ್ತಲ್ಲ, ಶರ್ಟ್ಸ್ ಎಲ್ಲ, ಅದು ಇಷ್ಟ ಆಗುತ್ತೆ. ಅವ್ರು ಒಂದ್ ನಾಲ್ಕು ಇಲ್ಲೇ ಹೋದ್ ಸರಿ ಪರ್ಚೇಸ್ ಮಾಡ್ಬಿಟ್ಟಿದ್ರು, ಅದನ್ನೇ ಯೂಸ್ ಮಾಡ್ಕೊಂತಾರೆ ಯಾವಾಗ್ಲೂ. ನಾನು ಹೇಳ್ತಾ ಇರ್ತೀನಿ, ಯಾವಾಗ್ಲೂ ಇದೇ ತಗೊಂತೀರಲ್ಲ ಅಂತ. ನನಗೆ ಇಷ್ಟ ಆಗುತ್ತೆ, ಸಾಫ್ಟ್ ಆಗಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಮತ್ತೆ ಇವಾಗ ಕ್ರಿಸ್ಮಸ್ ಕೂಡ ಬರ್ತಿದೆ ಅಲ್ವಾ, ಕ್ರಿಸ್ಮಸ್ ಟ್ರೀ ಮತ್ತೆ ಡೆಕೋರೇಟಿವ್ ಐಟಮ್ಸ್ ಕೂಡ ಸಿಗ್ತಾ ಇತ್ತು ಅಲ್ಲೇ. ಬ್ಯಾಗ್ಸ್ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್ಸು, ಕರ್ಚಿಫ್ಸು ಎಲ್ಲ ಕೂಡ ಪ್ರತಿಯೊಂದು ಟಾಪ್ಸು ಪ್ರತಿಯೊಂದಿದೆ ನೋಡ್ತಾ ಇರ್ಬೋದು. ಚಪ್ಪಲ್ ಕೂಡ, ಕಾಶ್ಮೀರಿ ಶಾಲ್ಸು ಮತ್ತೆ ಕಾಶ್ಮೀರಿ ಡ್ರೆಸ್ಸಸ್ ಎಲ್ಲ ಬರುತ್ತಲ್ಲ ಅವ್ರ ಕಡೆದು, ಆ ತರ ಕೂಡ ಶಾಪ್ಸ್ ಇತ್ತು. ಚೆನ್ನಾಗಿದೆ ಈ ಸರಿ ಏನೋ ಒಂಥರ. ಇಲ್ಲಿ ಯಾವಾಗ್ಲೂ ತುಂಬಾನೇ ಶಾಪ್ಸ್ ಬರ್ತಾ ಇರುತ್ತೆ, ಈ ತರ ಮೇಳಗಳೆಲ್ಲ ಇಟ್ಟಿರ್ತಾನೆ ಇರ್ತಾರೆ. ಎಲ್ಲದಕ್ಕಿಂತ ಈ ಸರಿ ನನಗೆ ಇಷ್ಟ ಆಗಿದೆ. ನೋಡ್ತಾ ಇರ್ಬೋದು, ಇದು ಕಾಶ್ಮೀರಿ, ಇದು ಹ್ಯಾಂಡ್ಲೂಮ್ಸ್ ಮತ್ತೆ ಸ್ಯಾರೀಸ್ ಶಾಪ್ಸ್. ವೀಕ್ ಡೇಸ್ ಅಲ್ಲಿ ಸ್ವಲ್ಪ ಕಡಿಮೆ ಇರ್ತಾರೆ, ವೀಕೆಂಡ್ ಅಲ್ಲಿ ತುಂಬಾನೇ ರಶ್ ಇರುತ್ತೆ ಈ ತರ ಮೇಳಗಳೆಲ್ಲ ಹಾಕಿದಾಗ ಅಂತೂ. ನಮ್ಮನೆಯವರಿಗೆ ಇದು ಬೆಡ್ಶೀಟ್ಸ್ ಎಲ್ಲ ಬಿಟ್ಟು ಬರಕ್ ಇಷ್ಟನೇ ಆಗ್ತಿರ್ಲಿಲ್ಲ. ತಗೊಳ್ಳೋಣ ತಗೊಳ್ಳೋಣ ಅಂತ ಹೇಳ್ತಾ ಇದ್ರು. ನಾನ್ ನಮ್ದೇ ಶಾಪ್ ಇರೋದ್ರಿಂದ ನಾನೊಂದು ಅಷ್ಟೇನು ನಾನು ಅದಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ, ಬೇಡ ಅಂತ. ನಮ್ ಶಾಪಲ್ಲಿ ತಗೊಂತೀವಿ, ಇಲ್ಲ ಅಂದ್ರೆ ನಮ್ ಕ್ಯಾಂಟೀನ್ ಇರುತ್ತಲ್ವಾ ಅಲ್ಲಿ ಕೂಡ ತಗೊಂತೀವಿ. ನಾವ್ ಹಾಗೆ ಒಂದ್ ವಿಸಿಟ್ ಮಾಡ್ಕೊಂಡ್ ಬರೋಣ, ನಮ್ಮ ಮನೆಯವ್ರು ಡ್ರೆಸ್ ಕೊಡಿಸ್ತೀನಿ ಅಂತ ಅಂದ್ರು, ಅದಕ್ಕೇನೆ ನೋಡ್ಕೊಂಡ್ ಬರೋಣ ಅಂತ ಹೋದ್ವಿ. ನನಗೆ ಈ ಶಾಪಲ್ಲಿ ಒಂದೆರಡು ಡ್ರೆಸ್ ಇಷ್ಟ ಆಯ್ತು, ನೋಡ್ದೆ. ನಾನು 600 ಕೇಳಿದ್ರು ಅವ್ರು ಕಡಿಮೆ ಮಾಡ್ಲಿಲ್ಲ, ಒಂದ್ 800 ಹೇಳಿದ್ರು. ನಾನು 600ಗೆಲ್ಲ ಕೇಳಿದ್ದೆ, ಬಾರ್ಗಿಂಗ್ ಮಾಡ್ದೆ. ಅವ್ರು ಬರಲ್ಲ, 750 ಲಾಸ್ಟ್ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ತಗೊಳಕ್ ಹೋಗ್ಲಿಲ್ಲ, ಬಂದೆ ನೆಕ್ಸ್ಟ್ ಟೈಮ್ ನೋಡೋಣ. ಇವಾಗೇನ್ ತುಂಬಾ ತುಂಬಾ ಶಾಪ್ಸ್ ಎಲ್ಲ ಬರ್ತಾ ಇರುತ್ತೆ ಅಲ್ವಾ, ನೋಡಿದ್ರೆ ಆಯ್ತು ಅಂತ ಬಂದ್ವಿ.
ನಮ್ಮನೆಯವರಿಗೆ ಒಂದು ಹಾಫ್ ಕೋಟ್ ಇಷ್ಟ ಆಗಿತ್ತು, ಅದು ಕೂಡ ಅಷ್ಟೇ ಕಡಿಮೆನೆ ಮಾಡ್ತಿರ್ಲಿಲ್ಲ. ಫಿಕ್ಸ್ಡ್ ರೇಟ್ ಅಂತ ಹೇಳ್ತಾ ಇದ್ರು. 800 ಹೇಳಿದ್ರೆ ಅವ್ರು 750ಗೆ ಅಷ್ಟೇ ಬರ್ತಾ ಇದ್ರು. ಒಂದ್ ಇನ್ನ 50 ರುಪೀಸ್ ಕಡಿಮೆ ಮಾಡ್ತಿರ್ಲಿಲ್ಲ. ಹಾಗಾಗಿ ನಾನು ಏನು ಪರ್ಚೇಸ್ ಏನ್ ಮಾಡಕ್ ಹೋಗಿಲ್ಲ, ಎಲ್ಲ ಕೂಡ ನೋಡ್ಕೊಂಡ್. ಪಾಪು ಮಾತ್ರ ಒಂದ್ JCB, ನಮ್ಮನೆ ಎಷ್ಟ್ JCB ಇದೆ ಅನ್ನೋದು ಲೆಕ್ಕಕ್ಕೆ ಇಲ್ಲ, ಅಷ್ಟೊಂದ್ JCB. ಪ್ರತಿಯೊಂದ್ ಅಂಗಡಿಗೆ ಹೋದ್ರುನು ಏನಾದ್ರೂ ಆಟ ಸಾಮಾನ್ ತಗೊಂತಾನೆ. ಇವಾಗಂತೂ ದೊಡ್ಡವನಾಗ್ತಿದಾನಲ್ವಾ. ಸ್ನ್ಯಾಕ್ಸ್ ಐಟಮ್ ಆಗಿರ್ಬೋದು, ಲೋನಾವಾಲ ಚಿಕ್ಕಿ ಆಗಿರ್ಬೋದು, ಪ್ರತಿಯೊಂದು ಐಟಮ್ ಕೂಡ ಇತ್ತು. ಸ್ವಲ್ಪ ಪ್ರೈಸ್ ಜಾಸ್ತಿ ಅನ್ಸುತ್ತೆ ಈ ಕಡೆ. ಈ ತರ ಶಾಪ್ಸ್ ಎಲ್ಲ ಹಾಕಿರ್ತಾರಲ್ಲ ಅಲ್ಲಿ ಸ್ನ್ಯಾಕ್ಸ್ದು, ಚಾಕ್ಲೇಟ್ಸ್ ಎಲ್ಲ. ಮತ್ತೆ ಕಡಿಮೆನೂ ಇಟ್ಟಿರಲ್ಲ ಅವರು. ಫುಲ್ ಒಂದ್ ಪ್ಯಾಕ್ ಎಲ್ಲ ಇಟ್ಟಿರ್ತೀರಾ ಅಂತಂದ್ರೆ ಅದಕ್ಕೆ ಒಂದ್ 200 ರುಪೀಸ್ ಅಂತಾನೆ ಇಟ್ಟಿರ್ತಾರೆ. ನಮಗೆ ವರ್ಕೌಟ್ ಆಗಲ್ಲ ಮೇಡಮ್, ನಾವೆಲ್ಲ ಟೇಸ್ಟ್ ಮಾಡಕ್ಕೂ ಕೊಡ್ತೀವಲ್ವಾ ಅಂತ ಹೇಳ್ತಾರೆ ಕೇಳಿದ್ರೆ. ಒಂದು ಎರಡು ತಗೊಳ್ತೀವಿ ಮಕ್ಳಿಗೆ, ಆದ್ರೆ ಅಷ್ಟೊಂದೆಲ್ಲ ಚಾಕ್ಲೇಟ್ಸ್ ಎಲ್ಲ ತಗೊಂಡ್ ಇಟ್ಕೊಂಡ್ರೆ ಡೈಲಿ ಕೊಡ್ಬೇಕಾಗುತ್ತೆ.
ಇದು ಕೂಡ ಅಷ್ಟೇ, ಇದು ಮನೆಗಳೆಲ್ಲ ಕಟ್ಟುವಾಗ ಮುಂದೆ ಎಲ್ಲ ಇಟ್ಕೊಂಡಿರ್ತಾರಲ್ವಾ, ಇವಾಗಂತೂ ಒಳಗಡೆನೆ ಮನೆ ಒಳಗಡೆನೆ ಎಂಟ್ರೆನ್ಸ್ಗೆಲ್ಲ ಈ ತರ ಫಿಕ್ಸ್ ಮಾಡಿಸ್ತಾರೆ. ತುಂಬಾನೇ ಚೆನ್ನಾಗಿತ್ತು ಇದಂತೂ. ಯುನೀಕ್ ಕಲೆಕ್ಷನ್ಸ್, ಬುದ್ಧದೆಲ್ಲ ಇತ್ತು, ಕೃಷ್ಣದು, ಬುದ್ಧದು ಪ್ರತಿಯೊಂದು ಕೂಡ ಇತ್ತು. ಹಾಗೇನೆ ವಾಟರ್ ಫ್ಲೋ ಆಗ್ತಿರುತ್ತಲ್ಲ ಆ ತರ ಎಲ್ಲ ಫುಲ್ ಸೆಟ್ಟಿಂಗ್ ಇತ್ತು. ಈ ತರ ಎಲ್ಲ ಶಾಪಿಗೆ ಹೋದಾಗ ಎಷ್ಟು ಟೈಮ್ ಆಗುತ್ತೆ, ಎಷ್ಟೊತ್ತಾಗುತ್ತೆ ಅಂತ ಗೊತ್ತೇ ಇಲ್ಲ. ನಾವು ಬಂದಾಗ ಎಷ್ಟೊಂದ್ ಬೆಳಕಿತ್ತು, ಆಗ್ಲೇ ಕತ್ಲೆ ಆಗ್ಬಿಟ್ಟಿತ್ತು. ನಾವೊಂದ್ ರೌಂಡ್ ಅದನ್ನ ನೋಡ್ಕೊಂಬರ ಅಷ್ಟ್ರಲ್ಲಿ. ಮತ್ತೆ ಚಪ್ಪಲ್ಸ್ ಎಲ್ಲ ನಾವು ಆಗ್ಲೇ ತಗೊಂಡಿದ್ದೆ. ಶೂಸ್ ಎಲ್ಲ ಯಾವಾಗ ಇದು ದಸರಾ ಮೇಳಕ್ ಹೋಗಿದ್ವಲ್ಲ ಅವಾಗ, ಅದಕ್ಕಾಗಿ ನಾನೇನು ಅದನ್ನ ತಗೊಳಕ್ ಹೋಗ್ಲಿಲ್ಲ. ಮತ್ತೆ ಡೋರ್ ಮ್ಯಾಟ್ಸು, ಕರ್ಟನ್ಸು, ಸ್ಕ್ರೀನ್ಸು, ಮತ್ತೆ ಫ್ಲೋರ್ ಮ್ಯಾಟ್ಸು, ತುಂಬಾನೇ ಐಟಮ್ಸ್ ಇದೆ, ತುಂಬಾನೇ ಕಲೆಕ್ಷನ್ಸ್ ಇದೆ. ಮಾತ್ರ ಸ್ವಲ್ಪ ಪ್ರೈಸ್ ಜಾಸ್ತಿ ಅನ್ಸ್ಬೋದು, ಬಾರ್ಗಿಂಗ್ ಮಾಡಿ ನೋಡಿ ಕೊಟ್ರೆ. ಇಳಕಲ್ ಸೀರೆ, ಇಳಕಲ್ ಸೀರೆ ಅಂತೂ ನನ್ನ ಹತ್ರನೂ ಕೂಡ ಒಂದಿದೆ. ನನ್ನ ಫ್ರೆಂಡ್ಸ್ ಆರ್ಮಿಲಿ ಇದ್ದಾಗ ನನಗೊಂದು ಕೊಡ್ಸಿದ್ರು ಬಿಜಾಪುರ್ ಸೈಡ್ ಅವರು. ಇವಾಗ ನೋಡ್ತಾ ಇರ್ಬೋದು ಅದು ಕೂಡ. ನಾನೇನ್ ಪ್ರೈಸ್ ಏನ್ ಕೇಳಕ್ ಹೋಗ್ಲಿಲ್ಲ, ಯಾಕಂದ್ರೆ ನಂಗೆ ಪರ್ಚೇಸ್ ಮಾಡೋದಿರ್ಲಿಲ್ಲ. ಸುಮ್ನೆ ನಾನು ನಿಮ್ ಜೊತೆ ಎಲ್ಲ ಒಂದ್ ಶೇರ್ ಮಾಡೋಣ, ಇಲ್ಲಿ ಶಾಪ್ ಇದೆ, ಹೋಗಿ ವಿಸಿಟ್ ಮಾಡಿ ನೋಡಿ ಯಾರಾದ್ರೂ ಶಾಪ್ ಮಾಡೋರಿದ್ರೆ ಅಂತ. ನಮ್ಮನೆಯವರಿಗೆ ಒಂದ್ ಪಿಕಲ್ಸ್ ಬೇಕಿತ್ತು. ಪಿಕಲ್ಸ್ ಇದೆ, ನನ್ನ ಫ್ರೆಂಡ್ ಕೊಟ್ಟು ಕಳ್ಸಿರೋದು ಹೈದರಾಬಾದಿಂದ. ಆದ್ರೆ ಇವಾಗ ಅವರು ಸ್ವಲ್ಪ ಯಾವ್ದು ಲಸುಂದು ಪಿಕಲ್ ಬೇಕು ಅಂತ ಅಂದ್ರು, ಲಸುನ್ ಬೆಳ್ಳುಳ್ಳಿದು ಪಿಕಲ್ ಬೇಕು ಅಂತಂದ್ರು, ಅದನ್ನ ಕೂಡ ಒಂದ್ ಸ್ವಲ್ಪ ತಗೊಂಡ್ವಿ. ಇದು ರಂಗೋಲಿದು ನನ್ಗೊಂದ್ ಸ್ವಲ್ಪ ಬೇಕಿತ್ತು, ಆದ್ರೆ ಅವ್ರು 180 ಹೇಳಿದ್ರು, ಕಡಿಮೆಗೆ ಕೊಡ್ಲಿಲ್ಲ ಅವರು, ಕಡಿಮೆ ಮಾಡ್ಕೊಳ್ಳೇ ಇಲ್ಲ. ಚೆನ್ನಾಗಿತ್ತು ಇದಂತೂ. ನಾನು ಯಾವಾಗ್ಲಾದ್ರೂ ಬ್ಯಾಂಗ್ಳೂರಿಗೆಲ್ಲ ಹೋಗ್ತಿರ್ತೀನಲ್ವಾ, ಅವಾಗ ತಗೊಳ್ಳೋಣ ಅಂತ ಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಹೋದಾಗ ತಗೊಂಡ್ ಬರ್ಬೇಕು ಈ ತರದ್ದು. ನಾನ್ ಮೊದ್ಲೆಲ್ಲ ತುಂಬಾನೇ ಶಾಪಿಂಗ್ ಅಂದ್ರೆ ಇಷ್ಟ ಆಗ್ತಿತ್ತು, ಪ್ರತಿಯೊಂದು ಏನೆಲ್ಲ ನೋಡ್ತಿದ್ದೆ ಅದೆಲ್ಲ ತಗೊಬೇಕು ಅನ್ಸ್ತಿತ್ತು. ಆದ್ರೆ ಇವಾಗೆಲ್ಲ ಹಂಗ ಅನ್ಸಲ್ಲ. ಏನ್ ಈ ತರ ಹೇಳ್ತಿದ್ದಾಳೆ ಅನ್ಕೊಂಬೇಡಿ. ಇವಾಗ ಜಾಸ್ತಿ ಯಾವ್ದಕ್ಕಾದ್ರೂ ಇನ್ವೆಸ್ಟ್ ಮಾಡ್ಬೇಕು ಅಂತಂದ್ರೆ ಯೋಚನೆ ಮಾಡ್ತೀನಿ ಒಂದ್ ಸ್ವಲ್ಪ, ತಗೊಬೇಕಾ ಬೇಡವಾ ಅಂತ. ಮೊದ್ಲೆಲ್ಲ ಹಾಗಲ್ಲ, ಏನೋ ಒಂಥರ ಹಾ ತಗೊಳ್ಳೋಣ ತಗೊಳ್ಳೋಣ ಮನೆಗೆ ಅಷ್ಟೇ ಅನ್ನಿಸ್ತಿತ್ತು. ಇವಾಗ ಸ್ವಲ್ಪ ನೋಡಿ ಬೇಕಾ ಬೇಡವಾ ಅನ್ನೋದನ್ನ ಯೋಚನೆ ಮಾಡಿ ತಗೊಂತೀನಿ. ನಮ್ಮಮ್ಮನೂ ಅವಾಗವಾಗ ಹೇಳ್ತಾ ಇರ್ತಾರೆ, ಇಷ್ಟೊಂದೆಲ್ಲ ಮಾಡ್ತೀರಾ, ಪರ್ಚೇಸ್ ಎಲ್ಲ ಏನ್ ಅವಶ್ಯಕತೆ ಇಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ನಿಮ್ ಖರ್ಚು ಕಡಿಮೆ ಮಾಡ್ಕೊಳ್ಳಿ, ಮಕ್ಳಿದಾರೆ, ಮುಂದಕ್ಕೆಲ್ಲ ಓದ್ಸಕ್ಕೆಲ್ಲ ಬೇಕಾಗತ್ತೆ, ಎಲ್ಲ ಇಡ್ಬೇಕು ದುಡ್ಡನ್ನ, ಸ್ವಲ್ಪ ಖರ್ಚೆಲ್ಲ ಕಡಿಮೆ ಮಾಡ್ಕೊಬೇಕು, ನೀವು 3 ಜನ ಇರೋದು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಇವಾಗ ಜಾಸ್ತಿ ಎಲ್ಲ ಏನು ಪರ್ಚೇಸಿಂಗ್ ಎಲ್ಲ ಜಾಸ್ತಿ ಮಾಡಕ್ಕೆ ಹೋಗಲ್ಲ ಅಂತ ಅನ್ಕೊಬೇಕು. ಮೊದ್ಲಾಗಿದ್ದಿದ್ರೆ ಪಾಪುನು ಒಬ್ಳೇ ಇದ್ಲು, ಏನೆಲ್ಲ ಅವಳಿಗ್ ಬೇಕು ಅಂತಿತ್ತು ಅದೆಲ್ಲ ಕೊಡಿಸ್ತಾ ಇದ್ವಿ. ನಾವ್ ಒಂದ್ ಡ್ರೆಸ್ ತರಕ್ ಹೋದ್ರೆ 2 ಡ್ರೆಸ್ಸು, ಒಂದ್ ಚಪ್ಪಲ್ ಕೊಡ್ಸಿದ್ರೆ 2 ಶೂಸು, ಆ ತರ ತಗೊಂಡ್ ಬರ್ತಿದ್ವಿ. ಆದ್ರೆ ಈಗಾದ್ರೆ ಆಗ ಹಾಗಲ್ಲ, ಯಾಕಂದ್ರೆ ಅದನ್ನ ನಾವು 3 ಜನದ ಜೊತೆ ಶೇರ್ ಮಾಡ್ಬೇಕು, 3 ಜನಕ್ಕೂನು ಶೇರ್ ಮಾಡ್ಬೇಕು, ಈಕ್ವಲಿ ಶೇರ್ ಮಾಡ್ಬೇಕು ಅಂತ ನನಗೆ ತುಂಬಾನೇ ಇಷ್ಟ. ಅವಳಿಗೊಂಥರ ಇವಳಿಗೊಂಥರ ಎಲ್ಲ ಮಾಡಕ್ ನನಗೆ ಇಷ್ಟ ಇಲ್ಲ. ಆದ್ರೆ ಬರ್ಡೇಗಳಲ್ಲೆಲ್ಲ ಅವಳಿಗೆ ಆದ್ರೆ ಒಂದ್ 3 ಡ್ರೆಸ್ಸಸ್ ತರ್ತಿದ್ವಿ. ಈಗ್ಲೂ ಅಷ್ಟೇ, ನಾನು ಮಾರ್ನಿಂಗಿಗೆ ಒಂದು ನೈಟ್ ಒಂದು ಆ ತರಾನೇ ಡ್ರೆಸ್ ತರೋದು.
ಮೂರ್ ಜನಕ್ಕೂ ತರ್ತೀವಿ ಒಂದ್ ಬರ್ಡೇಗೆ. ಆದ್ರೆ ಇನ್ನ ಮುಂದೆ ಮುಂದೆ ಹೋಗ್ತಾ ಆತರ ಕೊಡ್ಸಕ್ ಆಗಲ್ವೇನೋ ಆತರ ನಾನು ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಇವಾಗ ಸುಮ್ನೆ ಆಗ್ತೀನಿ. ಜಾಸ್ತಿ ಏನು ಮಾಡಕ್ಕಾಗಲ್ಲ. ಮೂರ್ ಜನ ಇಂತ ಇವಾಗ ಎಷ್ಟೊಂದು ಇದು ಏನಂತಾರೆ ಪ್ರಪಂಚ ಮುಂದೆ ಹೋಗ್ತಾ ಇದೆ. ಈ ಇದ್ರಲ್ಲಿ ಎಜುಕೇಶನ್ ಎಲ್ಲ ತುಂಬಾನೇ ನಾವು ದುಡ್ಡು ಖರ್ಚು ಮಾಡ್ಬೇಕಾಗತ್ತೆ. ಹಾಗಾಗಿ ಪ್ರತಿಯೊಂದನ್ನು ಯೋಚನೆ ಮಾಡಿ ನಾವು ಎಲ್ಲ ಮಾಡ್ಬೇಕು. ಮತ್ತೆ ಇಲ್ಲಿ ಬೀರು ಇತ್ತು, ನಾವು ತಗೊಂಡಿದ್ವಲ್ಲ ಅದೇ ತರ ಬೀರು. ನಾನು ಹೋದ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಅದೇ ತರದಿತ್ತು. ಆದ್ರೆ ಇಲ್ಲಿ ಒಂದ್ 18,000 ಹೇಳ್ತಿದ್ರು, ನಾನ್ ತಗೊಂಡಿದ್ದು 13,500ಗೆ. ನೋಡಿ, ನಾನು ಹೇಳಿದ್ನಲ್ವಾ, ಫ್ಯಾನ್ಸಿ ಸರಗಳೆಲ್ಲ ಇತ್ತು. ಕಲೆಕ್ಷನ್ಸ್ ಚೆನ್ನಾಗಿತ್ತು, ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ಸ್. ಬ್ಯಾಗ್ಸ್ ಆಗಿರ್ಬೋದು, ಪ್ರತಿಯೊಂದೂನು ತುಂಬಾನೇ ಚೆನ್ನಾಗಿತ್ತು. ವಿಸಿಟ್ ಮಾಡಿ, ಒಂದ್ಸರಿ ವಿಸಿಟ್ ಮಾಡ್ಬೋದು. ಶಾಪ್ ಮಾಡೋದಿದ್ರೆ ಶಾಪ್ ಮಾಡ್ಬೋದು. ಈ ತರದ್ ಏನಾದ್ರು ತಗೊಬೇಕು ಅನ್ಕೊಂಡಿರ್ತೀರಾ, ಸಿಕ್ಕಿರ್ಲಿಲ್ಲ ಆದ್ರೆ ಈ ವಿಡಿಯೋದಲ್ಲಿ ನೋಡ್ಬಿಟ್ಟು ನೀವು ಹೋಗ್ಬಿಟ್ಟು ತಗೊಬೋದು ಬೇಕಾದ್ರೆ. ನನ್ ವಿಡಿಯೋಸ್ ಎಲ್ಲ ಹೆಲ್ಪ್ ಆಗ್ತಿದೆ ಅನ್ಕೊಂತೀನಿ. ಈ ತರ ವಿಡಿಯೋಸ್ ಹೊರಗಡೆ ಹೋಗಿ ಈ ತರ ಶಾಪ್ಸ್ ಎಲ್ಲ ವಿಡಿಯೋಸ್ ಮಾಡಿದಾಗ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ. ನೋಡಿ, ಫುಲ್ ವಿಡಿಯೋಸ್ ನ ನೋಡಿ, ನೀವು ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಏನೋ ಒಂದ್ ಮಾಡ್ತಾ ಇದೀವಿ. ಕಷ್ಟ ಆಗತ್ತೆ, ಸುಮ್ನೆ ಏನ್ ವಿಡಿಯೋ ಮಾಡಕ್ ಆಗಲ್ಲ. ಸ್ವಲ್ಪ ಮೂರ್ ಜನ ಜೊತೆ ನನಗಂತೂ ತುಂಬಾ ಕಷ್ಟ ಆಗುತ್ತೆ. ನನ್ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಯಾವ ತರ ಮಾಡ್ತೀಯ ನೀನು ಮೂರ್ ಜನದ ಜೊತೆ ಮನೆ ಕೆಲ್ಸನೂ ಮಾಡ್ಕೊಂಡು. ಮನೆ ಕೆಲ್ಸಕ್ಕೂ ಯಾರು ಯಾರು ಬರಲ್ಲ, ನಾನೇ ಮಾಡ್ಕೊಳ್ಳೋದು. ಪ್ರತಿಯೊಂದ್ ಕೆಲ್ಸನೂ ನಾನೇ ಮಾಡ್ತೀನಿ ಮನೇಲಿ. ಆದ್ರೂನು ಏನೋ ಒಂಥರ ನನಗೆ ಮಾಡ್ಬೇಕು ಅನ್ನೋದು ತುಂಬಾನೇ ಇದೆ. ಸಪೋರ್ಟ್ ಮಾಡಿ, ಅದ್ರ ಜೊತೆಗೆ ವಿಡಿಯೋಸ್ನ ನೋಡಿ, ಫುಲ್ ವಿಡಿಯೋಸ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ನಾನು ಹೇಳಿದ್ನಲ್ವಾ, ಪಾಪು ಕೇಳ್ತಾ ಇದ್ದಾನೆ ಇಲ್ಲಿ ಅಂತ, JCB ತಕ್ಕೊಡೋವರೆಗೂ ಬಿಡ್ಲಿಲ್ಲ. ಅದು JCB ತಗೊಂಡ್ಬಿಟ್ಟು ಇವಾಗ ನಾವು ಮುಂದೆ ಹೋಗ್ತಾ ಇದೀವಿ. ಏನಾದ್ರೂ ಒಂದ್ ತಗೊಬೇಕಲ್ವಾ ಇಲ್ಲಿ ಬಂದ್ರೆ, ಒಂದ್ ಪಿಕ್ಕಲ್ಲು ಮತ್ತೆ ಒಂದ್ JCB ಎರಡಾಯ್ತು. ಅದೆಲ್ಲ ಮುಗಿಸ್ಕೊಂಡು ಮುಂದೆ ಬಂದ್ರೆ ಸ್ವಲ್ಪ ಸ್ಟಾಲ್ಸ್ ಎಲ್ಲ ಹಾಕಿದ್ದಾರೆ. ಐಸ್ ಕ್ರೀಮ್ಸ್ದು, ಸ್ನಾಕ್ಸ್ದು, ಪೊಟೊಟೊ ಚಿಪ್ಸು ಅಂತದೆಲ್ಲ, ಸ್ನಾಕ್ಸು, ಬಜ್ಜಿ ಎಲ್ಲ ಹಾಕಿದ್ದಾರೆ. ಬೇಕಾದ್ರೆ ಅಲ್ಲಿ ಎಲ್ಲ ನೀವು ಶಾಪ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಸುಸ್ತಾಯ್ತಂದ್ರೆ ಅಲ್ಲಿ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ತಿನ್ಕೊಂಡೆಲ್ಲ ಬರ್ಬೋದು. ಹೊರಗಡೆ ಬರ್ತಿದ್ದಂಗೆ ಸ್ಟಾರ್ಟ್ ಆಯ್ತು ಇವನು, ಇಲ್ಲಿ ಮಣ್ ತೆಗಿತಿದೀನಿ ಅಮ್ಮ ಅಂತಾನೆ. ಅದ್ ಮಣ್ ತೆಗಿಯೋದಲ್ಲ, ಅದು ಸ್ಟೋನ್ ನ ಬ್ರೇಕ್ ಮಾಡೋದು ಅಂತ ಹೇಳ್ತಾ ಇದ್ದೆ. ಮತ್ತೆ ಇನ್ನ ಈ ಕಡೆಯಿಂದ ಮತ್ತೆ ಎಂಟ್ರೆನ್ಸ್ ಬರ್ತೀವಲ್ವಾ, ಟರ್ನ್ ಮಾಡ್ಕೊಂಡು ಅಲ್ಲಿ ನಿಮಗೆ ಅದೇ ಬೆಳ್ಳುಳ್ಳಿ ಎಲ್ಲ ಗೆಜ್ಜಕ್ಕೆಲ್ಲ ಇರುತ್ತಲ್ಲ ಆ ತರದ್ದು, ಮತ್ತೆ ಈ ತರ ಯುನೀಕ್ ಐಟಮ್ಸ್, ಜೋಕಾಲಿ ಆಗಿರ್ಬೋದು, ಈ ತರ ಸ್ಟ್ಯಾಂಡ್ಸು, ವಾಲ್ ಕ್ಲಾಕ್ಸು ತುಂಬಾನೇ ಇತ್ತು. ತುಂಬಾನೇ ಚೆನ್ನಾಗಿತ್ತು. ನಾನು ಅದ್ರೊಳಗಡೆ ಏನು ಹೋಗಕ್ಕಾಗಿಲ್ಲ, ದೂರದಿಂದಾನೇ ಸ್ವಲ್ಪ ಮಾಡ್ಕೊಂಡಿದೀನಿ. ಮತ್ತೆ ಬುಕ್ಸ್ದು ಮತ್ತೆ ಶಾಪ್ಸ್ ಇತ್ತು ಅದ್ರ ಪಕ್ಕನೆ. ಅಲ್ಲಿ ಕೂಡ ನೀವು ಬುಕ್ ಬೇಕಾದ್ರೆ ಪರ್ಚೇಸ್ ಮಾಡ್ಕೊಳ್ಬೋದು. ಇಲ್ಲಿಗೆ ಹೋದ್ರೆ ನಿಮಗೆ ಬುಕ್ಸ್ ಬೇಕು ಅಂತ ಇದ್ರೆ ಅದನ್ನ ಕೂಡ ಪರ್ಚೇಸ್ ಮಾಡ್ಕೋಬಹುದು. ನಮ್ಮ ಮನೆಯವರು ಕೂತ್ಕೊಂಡು ನೋಡ್ತಾ ಇದಾರೆ, ಎಷ್ಟು ವೇಟ್ ಇದೆ, ಕುತ್ಕೊಬೋದಾ ಅಂತ ಸ್ವಲ್ಪ ಟೆಸ್ಟ್ ಮಾಡ್ತಾ ಇದಾರೆ.
ಫ್ರೂಟ್ಸ್ ಕೂಡ ತಗೊಬೇಕಿತ್ತು, ಮತ್ತೆ ಡ್ರೆಸ್ ಕೂಡ ತಗೊಳ್ಳೇ ಇಲ್ವಲ್ಲ ನೀನು, ಬಾ ಬೇರೆ ಶಾಪಿಗೆ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಅದಕ್ಕೆ ಬೇಡ, ಇವಾಗ ಲೇಟ್ ಆಗಿದೆ, ಮನೆಗೆ ಹೋಗೋಣ ಅಂತ. ನಾವು ಮನೆಗೆ ಹೋಗ್ತಾ ಇಲ್ಲೊಂದು ಪಿಜ್ಜಾ ಶಾಪ್ ಇತ್ತು, ಅಲ್ಲೇನೆ ಪಿಜ್ಜಾ ತಗೊಂಡ್ ಹೋಗೋಣ ಮಕ್ಳಿಗೆ. ತುಂಬಾನೇ ದಿನ ಆಗ್ಬಿಟ್ಟಿತ್ತು. ನಾವಂತೂ ಪೀಸ್ ಜಾಸ್ತಿ ಕೊಡ್ಸಲ್ಲ ಇವಾಗ, ತುಂಬಾನೇ ಕೇಳೋಳು ನನ್ನ ದೊಡ್ಡ ಮಗಳು. ಇವಾಗ ಸ್ವಲ್ಪ ಲಿಮಿಟ್ ಮಾಡಿದೀವಿ ಅಲ್ವಾ, ತುಂಬಾನೇ ದಿನ ಆಗಿತ್ತು. ಅವಳಿಗೆ ಹೇಳಿರ್ಲಿಲ್ಲ, ಸರ್ಪ್ರೈಸ್ ಆಗಿ ತಗೊಂಡ್ ಹೋಗೋಣ ಅನ್ಬಿಟ್ಟು ಪಿಜ್ಜಾ ಕೂಡ ತಗೊಂಡ್ಬಂದ್ವಿ. ಅವಳಿಗಂತೂ ತುಂಬಾನೇ ಖುಷಿ ಪಟ್ಲು. ಹೇಳ್ದಾನೆ ತಗೊಂಬಂದಿದ್ಯಾ ಇವತ್ ಪಿಜ್ಜಾನ, thank you ಅಂತ ಹೇಳ್ತಾ ಇದ್ರು. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.